ದೇವನಹಳ್ಳಿ ಪಟ್ಟಣದ ಬಿಜೆಪಿ ತಾಲೂಕು ಕಚೇರಿಯಲ್ಲಿ dharmasthala ಕ್ಕೆ ಹೊರಡುವ ಬಗ್ಗೆ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಮಾತನಾಡಿ, dharmasthala ದ ವಿರುದ್ಧ ಷಡ್ಯಂತ್ರ ಮಾಡಿ ಧರ್ಮಗಳ ನಡುವೆ ಹತ್ತಿಕ್ಕುವ ಕೆಲಸ ಮಾಡುವವರ ವಿರುದ್ಧ ಕ್ರಮ ಜರುಗಿಸಿ. ಕಾಂಗ್ರೆಸ್ ಸರ್ಕಾರ ಯಾವ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದೆ ಅಲ್ಲಿ ಧರ್ಮಗಳನ್ನು ಒಡೆಯುವ ಕೆಲಸ ನಡೆಸುತ್ತಾ ಇದೆ. dharmasthala ಕ್ಕೆ ಬಸ್ಗಳ ಮೂಲಕ ಕಾರ್ಯಕರ್ತರ ಜೊತೆ ಮುಖಂಡರು ಹೊರಡಲು ತೀರ್ಮಾನಿಸಿದ್ದು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಸೆಪ್ಟೆಂಬರ್ ಹದಿನೇಳರಂದು ಮೋದಿಜಿಯವರ ಹುಟ್ಟುಹಬ್ಬವಿರುವ ಕಾರಣ ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯವರೆಗೂ ಹದಿನೈದು ದಿನಗಳ ಸೇವಾ ಚಟುವಟಿಕೆ ಬಗ್ಗೆ ಮಾಹಿತಿ ನೀಡಿದರು. dharmasthala ಕ್ಕೆ ಕಾರುಗಳ ಮೂಲಕ ತೆರಳಿದರೆ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಆಗುವ ಉದ್ದೇಶದಿಂದ ಬಸ್ಗಳಲ್ಲಿ ತೆರಳಬೇಕು ಅಂತ ತಿಳಿಸಿದರು.
ತಲೆತಲಾಂತರದಿಂದ dharmasthala ದ ಬಗ್ಗೆ ಬಹಳ ನಂಬಿಕೆ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಬಂದಿರೋದು. ನಾವೆಲ್ಲ ಮುಂಚೆಯಿಂದ ಕೂಡ dharmasthala ದಿಂದ ಒಂದು ಕಲ್ಲು ತರಬಾರ್ದು ಅಂದ್ರೆ ಅಣ್ಣಪ್ಪ ಸಹಿಸೋದಿಲ್ಲ ಅಂತ ಹೇಳಿ ಬಹಳ ನಂಬಿಕೆ ಇಟ್ಕೊಂಡ್ ಬಂದಂತ ಹಲವಾರು ವರ್ಷಗಳು ನಾವು ಮತ್ತೆ ಹಿರೀಕರು ಎಲ್ಲ dharmasthala ದ ಬಗ್ಗೆ ವಿಶೇಷವಾದಂತ ಕಾಳಜಿ ಇಟ್ಕೊಂಡು ಧರ್ಮದಲ್ಲಿ ಮತ್ತು ದೇವರಲ್ಲಿ ನಂಬಿಕೆ ಇಟ್ಕೊಂಡು ಬಂದಂತದ್ದು ಕಾಲ ಇತ್ತು. ವಿದ್ಯಮಾನಗಳಲ್ಲಿ ಯಾರೋ ಒಬ್ಬ ಯೂಟ್ಯೂಬರ್ ಕೆಲ್ಸಕ್ಕೆ ಬರ್ದಂತ ಯೂಟ್ಯೂಬರ್ ಮಾಡಿದಂತ ಕೆಲಸ ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂಗಳ ಏನು ನಂಬಿಕೆ ಇತ್ತು ಅದಕ್ಕೆ ಧಕ್ಕೆ ತರುವಂತ ಕೆಲಸ. ನಾವು ಧರ್ಮದ ಪರ ಇದ್ದೀವಿ ಅಂತ ಹೇಳಿ ಧರ್ಮಯಾತ್ರೆ ಮಾಡ್ಬೇಕಂತ ಹೇಳಿ ರಾಜ್ಯದಿಂದ ಸೂಚನೆ ಬಂದಿದೆ. ಹಾಗೆ ಮಾನ್ಯ ಜಿಲ್ಲಾಧ್ಯಕ್ಷರು M L C Ashwathnarayan sir ವಕ್ತಾರರು ಕೂಡ, ಹಾಗೆ ನಮ್ಮ ತಾಲೂಕಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರವೀಣ್ಣವರು, ಹಾಗೆ ಆ, ನಮ್ಮ ನಾರಾಯಣಗೌಡರು, ಅನೇಕ ಮುಖಂಡರು ಕೂಡ ಆ ಒಂದು ಸಭೆಯ ಜಿಲ್ಲಾ ಸಭೆಯನ್ನ ಮೊನ್ನೆ ದಿವಸ ಮಾಡಿ ಮುಗಿಸಿದ್ರು. ಒಂದು ಸೂಚನೆ ಇದೆ, ನಾವೆಲ್ಲರೂ ಈಗ ಕಾರಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ ಅನ್ನೋದು ನಾವೆಲ್ಲರೂ ಕೂತು ತೀರ್ಮಾನ ಮಾಡಿದಾಗ ಈಗ ಬಸ್ಸಲ್ಲಿ ಹೋಗೋದು ಬಹಳ ಸೂಕ್ತ. ನಿನ್ನೆ ರಾಜ್ಯಾಧ್ಯಕ್ಷರು ಕೂಡ ಭೇಟಿ ಮಾಡಿದ್ವಿ, ರಾಜ್ಯಾಧ್ಯಕ್ಷರು ಕೂಡ ಒಂದು ಅರ್ಧ ಗಂಟೆ ವಿಚಾರನ ತಿಳಿಸಿದ್ದಾರೆ. ತಾವೆಲ್ಲ ಕಾರುಗಳಲ್ಲಿ ಬರೋದು, ಬಹಳಷ್ಟು ಕಾರು ಟ್ರಾಫಿಕ್ ಜಾಮ್ ಆಗೋದು, ಇಲ್ಲ ಒಂದ್ ಕಡೆ ಹೋಗೋದು ತಪ್ಪೋಗೋದು ಬಹಳ ಇರ್ತದೆ. ಹಾಗಾಗಿ ತಾವೆಲ್ಲರೂ ಬಸ್ಸಲ್ಲಿ ಬರೋದು ಬಹಳ ಸೂಕ್ತ ಅಂತ ಕೂಡ ನಿನ್ನೆ ದಿವಸ ರಾಜ್ಯಾಧ್ಯಕ್ಷರು ಕೂಡ.
ಈಗಾಗಲೇ ಸೆಪ್ಟೆಂಬರ್ ನರೇಂದ್ರ ಮೋದಿಯವರ ಬರ್ತ್ಡೇ ಇದೆ, ಸೆಪ್ಟೆಂಬರ್ ಹದಿನೇಳನೇ ತಾರೀಕು. ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಗಂಟ ಅಂತಂತಂದರೆ ಗಾಂಧಿ ಜಯ ಗಾಂಧಿ ಜಯಂತಿ ಗಂಟ ಸೇವಾ ಪಕ್ಷದ ಕಾರ್ಯಕ್ರಮವನ್ನು ಮಾಡಬೇಕು. ಈಗಾಗಲೇ ನಮಗ ತಾಲೂಕಿನಿಂದ ಒನ್ ಪ್ಲಸ್ ತ್ರೀ ಒಂದು ತಂಡ ಮಾಡಬೇಕು. ಜಿಲ್ಲೆಯಿಂದ ಫೋರ್ ಪ್ಲಸ್ ಒನ್ ಐದು ಜನ ತಂಡ ಮಾಡಿ ಕಳಿಸ್ಬೇಕಂತ ಈಗಾಗಲೇ ನಮ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಅವ್ರಿಗೆ ಒಂದು ಕಾರ್ಯಾಗಾರ ಆಗ್ತದೆ. ಜಿಲ್ಲಾ ತಂಡದವ್ರಗ ಆರನೇ ತಾರೀಕಿಂದ ಹತ್ತನೇ ತಾರೀಕು ಗಂಟ ಕಾರ್ಯಾಗಾರ ಮಾಡ್ತಾರೆ. ಮಂಡಲದಲ್ಲಿ ಏನು ಇವಾಗ ನಾವು ಮೂರು ಜನ ತಂಡ ಮಾಡ್ತೀರೋ ಅವ್ರಿಗೆ ಹತ್ತನೇ ತಾರೀಕಿಂದ ಹದಿಮೂರನೇ ತಾರೀಕು ಗಂಟ ಒಂದು ಕಾರ್ಯಾಗಾರ ನಡಿಬೇಕಂತ ಹೇಳವ್ರೆ. ಅವ್ರನ್ನ ಹೆಸರನ್ನ ನೀವು ತಕ್ಷಣ ನಮ್ಗೆ ರಾಜ್ಯಕ್ಕೆ ಕಳಿಸ್ಬೇಕಂತ ಆದೇಶ ಮಾಡಿದ್ದಾರೆ. ಏನಂತಂದರೆ ಇವತ್ತು ನರೇಂದ್ರ ಮೋದಿಯವರು ಹದಿನೇಳು ಹದಿನೇಳನೇ ವರ್ಷ ಏನು ಬರ್ತಡೇ ಏನೇ ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಮಗೊಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಸ್ವಚ್ಛತಾ ಅಭಿಯಾನ ಇರ್ಬೋದು, ತಾಯಿ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಅನೇಕ ಪ್ರಧಾನಮಂತ್ರಿಗಳ ಕುರಿತಂಥ ಆಯ್ಕೆ ಪುಸ್ತಕಗಳ ಒಂದು ಬಿಡುಗಡೆ ಇರ್ಬೋದು, ಕ್ರೀಡಾ ಸ್ಪರ್ಧೆಗಳಿರ್ಬೋದು, ಆಮೇಲೆ ಮೋದಿ ಮೋದಿ ವಿಕಾಸ್ ಮ್ಯಾರಥಾನ್ ಇರ್ಬೋದು, ನರೇಂದ್ರ ಮೋದಿಯವರ ಜೀವನ ಚರಿತ್ರೆ ಇರ್ಬೋದು. ಪಂಡಿತ್ ಆಮೇಲೆ ಸೆಪ್ಟೆಂಬರ್ ಹಂಗೆ ಇಪ್ಪತ್ತೈದನೇ ತಾರೀಕು ದೀನ್ ದಯಾಳ್ ಉಪಾಧ್ಯಾಯರ ಒಂದು ಜನ್ಮದಿನ ಇದೆ. ಆ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಆಫೀಸ್ನಲ್ಲಿ, ಮಂಡಲದಲ್ಲಿ, ಪ್ರತಿಯೊಂದು ಬೂತ್ನಲ್ಲಿ ಮಾಡಬೇಕಂತ ಕಾರ್ಯಕ್ರಮವನ್ನು ಈಗಾಗಲೇ ಈಗಾಗಲೇ ನಮಗೆ ಹೇಳಿದ್ದಾರೆ. ಪ್ರತಿ ಬೂತ್ನಲ್ಲಿ ನಾವು ಏನೇ ಕೆಲಸ ಮಾಡಬೇಕು ಅನ್ನೋ ವಿಚಾರ ಎಲ್ಲ ಏನು ಪಕ್ಷ ಹೇಳ್ತದೆ.
ವರದಿ ಅಕ್ಷಯ್ ವಿ ದೇವನಹಳ್ಳಿ.
ಮೆಂಡು news network, ಸತ್ಯದ ಕನ್ನಡಿ.